ಎಲ್ಲರಿಗೂ ನಮಸ್ಕಾರ. ಬನ್ನಿ, ಶುಕ್ರವಾರದ ಸಂಚಿಕೆಯಲ್ಲಿ ಕರಿಮಣಿ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಕರ್ಣ ಹೋಗಿದ ತಕ್ಷಣ ಪ್ರಸನ್ನ, ಅಕ್ಕ ನಾನಿವಾಗ ಏನ್ ಮಾಡ್ಬೇಕು ಅಂತ ಕೇಳ್ತೇನೆ. ಆವಾಗ ಅರುಂಧತಿ, ನೀನು ರಿಷಿಗೆ ಕಾಲ್ ಮಾಡಿ ನಾನು ಹೇಳಿರೋ ತರ ಹೇಳು ಅಂತ ಹೇಳ್ಬಿಟ್ಟು ಅದನ್ನ ಮ್ಯೂಟ್ ಮಾಡಿ ತೋರಿಸ್ತಾರೆ. ಅದೇ ತರ ಪ್ರಸನ್ನ ಆ ಪ್ಲಾನ್ ನ ಕೇಳ್ಬಿಟ್ಟು ನಗೋಕೆ ಶುರು ಮಾಡ್ತಾನೆ. ಇವಾಗ ನೋಡಿದ್ರೆ ಕರ್ಣಗಿಂತ ಮುಂಚೆ ಆಲ್ರೆಡಿ ಅರುಂಧತಿ ಸಾಹಿತ್ಯ ಮನೆಗೆ ಬಂದಿರ್ತಾಳೆ. ಬಂದಿದ ತಕ್ಷಣ ಇಲ್ಲಿ ಅದಕ್ಕಿಂತ ಮುಂಚೆನೆ ರಿಷಿ ವೆಂಕಟೇಶ್ಗೆ ಕಾಲ್ ಮಾಡಿರ್ತಾನೆ. ನೋಡು, ಇವಾಗ ಮಾತಾಡ್ತಾ ಇರೋದು ಹೇಳ್ತಾ ಇರೋದು ನಾನಲ್ಲ, ಬ್ಲಾಕ್ ರೋಸ್. ಬ್ಲಾಕ್ ರೋಸ್ ಹೇಗ್ ಹೇಳಿದ್ರು ಹಾಗೆ ಮಾಡ್ಬೇಕು. ಇವಾಗ ನಿಮ್ ಮನೆಗೆ ಅರುಂಧತಿ ಮೇಡಮ್ ಬರ್ತಾರೆ. ಬಂದಿದ ತಕ್ಷಣ ಅವ್ರಿಗೆ ನೀನು ಯಾವುದೇ ಕಾರಣಕ್ಕೂ ನಿಮ್ ಮೈ ಮೇಲೆ ಶ್ರೀಮಂತಿಕೆ ಅನ್ನೋದು ಇರಬಾರ್ದು, ಹಳೆ ಬಟ್ಟೆ ಹಾಕೊಂಡು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿ ದುಡ್ಡನ್ನ ತರಬೇಕು, ಅವಾಗೇನೆ ನಿಮ್ಗೆ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗೋದು ಅಂತ ವೆಂಕಟೇಶ್ಗೆ ಹೇಳಿರ್ತಾನೆ. ಸೊ ಈ ತರ ನೀನು ಅರುಂಧತಿಗೆ ಮೇಡಮ್ಗೆ ಹೇಳ್ಬೇಕು, ಆವಾಗ ಮಾತ್ರ ನಾನು ಸಾಹಿತ್ಯನ ನಿಮ್ ಮನೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ಮಾತಾಡು ಅಂತ ರಿಷಿ ಹೇಳ್ಕೊಟ್ಟಿರ್ತಾನೆ. ಅದನ್ನ ಈ ಕಡೆ ನಳಿನ ಮತ್ತೆ ವೆಂಕಟೇಶ್ ಇಬ್ರು ಕೂಡ ಕೇಳಿಸ್ಕೊಂಡು ರೆಡಿಯಾಗಿರ್ತಾರೆ. ಅದೇ ತರ ಇಲ್ಲಿ ಅರುಂಧತಿ ಕೂಡ ಸಾಹಿತ್ಯ ಮನೆಗೆ ಆಯಿ ವನಜನ ಕರ್ಕೊಂಡು ಬಂದಿರ್ತಾರೆ. ಬಂದಿದ ತಕ್ಷಣ ಇಲ್ಲಿ ವೆಂಕಟೇಶ್ ಹತ್ರ, ನೋಡಿ ನಾನೇನೋ ಕೋಪದಲ್ಲಿದ್ದೆ, ಹಾಗಂತ ಮಗ ಸೊಸೆನ ದೂರ ಮಾಡೋದು ತಪ್ಪು, ನೀವು ನಮ್ಮ ಮನೆಗೆ ಸಾಹಿತ್ಯನ ಕಳಿಸ್ಬೇಕು ಅಂದಿದ ತಕ್ಷಣ ವೆಂಕಟೇಶ್ ನಳಿನ ಇಬ್ರು ಕೂಡ ನಗ್ತಾ ಇರ್ತಾರೆ. ಯಾಕೆ ಹೀಗ್ ಮಾಡ್ತೀರಾ, ನನ್ ಸೊಸೆ ನನ್ ಮನೆಗ್ ಬರ್ಬೇಕು, ನನ್ ಸೊಸೆ ಮನೆಗ್ ಬರ್ತಾಳೆ ಅಂದ್ರೆ ನಾನು ಏನ್ ಬೇಕಿದ್ರು ಮಾಡ್ತೀನಿ ಅಂತ ಅರುಂಧತಿ ಹೇಳ್ದಾಗ ಈ ಕಡೆ ಬ್ಲಾಕ್ ರೋಸ್ ಹೇಳ್ಕೊಟ್ಟಿರೋ ಹಾಗೆ ಏನ್ ಬೇಕಿದ್ರು ಮಾಡ್ತೀರಾ, ಹಾಗಿದ್ರೆ ನಾನು ಒಂದ್ ಕೆಲ್ಸ ಹೇಳ್ತೀನಿ, ಆ ಕೆಲ್ಸ ನೀವು ಮಾಡಿದ್ರೆ ಸಾಹಿತ್ಯನ ನಾನು ನಿಮ್ಮನೆ ಕಳಿಸ್ತೀನಿ ಅಂತ ವೆಂಕಟೇಶ್ ಹೇಳ್ತಾನೆ. ಅವಾಗ ಅರುಂಧತಿ ಕೂಡ ನಾಟಕ ಮಾಡ್ಕೊಳ್ತಾ, ಅಯ್ಯೋ ಹೇಳಿ ಏನ್ ಬೇಕಿದ್ರು ಮಾಡ್ತೀನಿ, ನನ್ ಮಗ ಸೊಸೆ ಚೆನ್ನಾಗಿರ್ಬೇಕು ಅಷ್ಟೇ ಅಂತ ಹೇಳ್ದಾಗ, ಏನಿಲ್ಲ ನಿಮ್ಗೆ ದುಡ್ಡಿದೆ ಅನ್ನೋ ಅಹಂಕಾರ ಜಾಸ್ತಿ ಇದೆ ಅಲ್ವಾ, ಅದನ್ನೆಲ್ಲದನ್ನು ಕೂಡ ಇವತ್ತು ಹೇಳಿಸ್ತೀನಿ, ನೀವು ಶ್ರೀಮಂತಿಕೆ ಅನ್ನೋದನ್ನ ಪಕ್ಕದಲ್ಲಿಟ್ಟು ಹಳೆ ಸೀರೆ ಉಡ್ಕೊಂಡು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಭಿಕ್ಷೆನ ಬೇಡ್ಬೇಕು, ದುಡ್ಡನ್ನ ಭಿಕ್ಷೆ ಬೇಡ್ಕೊಂಡ್ ಬರ್ಬೇಕು, ಅವಾಗೇನೆ ನಿಮ್ಗೆ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗೋದು, ಈ ಬಡವ್ರ ಮನೇಲಿ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಗೋದು, ನೀವ್ ಈ ಕೆಲ್ಸನ ಮಾಡ್ಕೊಂಡ್ ಬಂದ್ರೆ ನಾನ್ ನನ್ ಮಗಳನ್ನ ನಿಮ್ ಮನೆ ಕಳಿಸ್ತೀನಿ ಅಂತ ವೆಂಕಟೇಶ್ ಹೇಳ್ದಾಗ, ಅಷ್ಟೇ ತಾನೇ ಆ ಕೆಲ್ಸನ ನಾನ್ ಮಾಡ್ತೀನಿ ಅಂತ ಅರುಂಧತಿ ಹೇಳ್ತಾಳೆ. ಅವಾಗ ಆಯಿ ಕೋಪ ಮಾಡ್ಕೊಂಡು, ಏ ಅರುಂಧತಿ ನಿಂಗೇನಾದ್ರೂ ತಲೆ ಕೆಟ್ಟಿದೀಯೇನೆ, ಬಾರೆ ಮನೆಗ್ ಹೋಗೋಣ ಅಂತ ಆಯಿ ಹೇಳಿದ ತಕ್ಷಣ ಈ ಕಡೆ ಸಾಹಿತ್ಯ ಕೂಡ, ಚಿಕ್ಕಪ್ಪ ಏನ್ ಮಾಡ್ತಾ ಇದ್ದೀರಾ, ಅವರು ನಮ್ಮ ಅತ್ತೆ, ನಮ್ಮ ಅತ್ತೆಗೆ ಆತರ ಅವಮಾನ ಮಾಡೋದು ಸರಿಯಲ್ಲ, ನೋಡಿ ಇದನ್ನ ಇಲ್ಲಿಗೆ ಬಿಟ್ಬಿಡೋಣ, ಇದನ್ನ ದೊಡ್ಡ ಸಮಸ್ಯೆ ಮಾಡೋದ್ ಬೇಡ ಅಂತ ಹೇಳಿದ ತಕ್ಷಣ, ನೋಡು ಸಾಹಿತ್ಯ, ಈ ಚಿಕ್ಕಪ್ಪನ ಮೇಲೆ ಏನಾದ್ರೂ ನಿನ್ಗೆ ಪ್ರೀತಿ ಅನ್ನೋದಿದ್ರೆ ನೀನು ಸುಮ್ನೆ ಇರ್ಬೇಕು ಅಷ್ಟೇ ಅಂತ ಇಲ್ಲಿ ವೆಂಕಟೇಶು ಸಾಹಿತ್ಯ ಬಾಯಿನ ಕೂಡ ಮುಚ್ಚಿಬಿಡ್ತಾನೆ. ಆದ್ರೆ ಇಲ್ಲಿ ಸಾಹಿತ್ಯಗೆ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಾ ಇರಲ್ಲ. ವೆಂಕಟೇಶು ಅರುಂಧತಿ ಇಬ್ರು ಕೂಡ ಸೇರ್ಕೊಂಡು ಹಾಗ್ ಮಾಡ್ತಾ ಇರ್ತಾರೆ. ನೀನ್ ಯಾಕೆ ಹೋಗಿ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ಬೇಕು, ಬೇಕು ಅಂದ್ರೆ ಅವರೇ ತಗೊಂಡ್ ಬಂದು ಮಗಳನ್ನ ಬಿಡ್ತಾರೆ, ಬಾರೆ ಮನೆಗೆ ಹೋಗೋಣ ಅಂದಿದ ತಕ್ಷಣ ಆಯಿ, ನೀನೇನು ಮಾತಾಡ್ಬೇಡ ಅಂತ ಅರುಂಧತಿ ಆಯಿ ಬಾಯಿನ ಮುಚ್ಚಿಸ್ಬಿಡ್ತಾರೆ. ಇಲ್ಲಿ ವೆಂಕಟೇಶ್ ಹೇಳಿರೋ ತರನೇ ದೇವಸ್ಥಾನಕ್ಕೆ ಬಂದು ಅವಳು ಉಟ್ಕೊಂಡಿರೋ ಕಾಸ್ಟ್ಲಿ ಸೀರೆನ ಬಿಚ್ಬಿಟ್ಟು ಹಳೆ ಸೀರೆನ ಉಟ್ಕೊಂಡ್ ಬರ್ತಾಳೆ. ಅದನ್ನ ವನಜ ಆಯಿ ನೋಡ್ಬಿಟ್ಟು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಆದ್ರೆ ಅರುಂಧತಿ ಯಾರ ಮಾತು ಕೂಡ ಕೇಳಿಸ್ಕೊಳಕ್ಕೆ ರೆಡಿ ಇರೋಲ್ಲ. ಯಾಕೆಂದ್ರೆ ಇವಾಗ ಅರುಂಧತಿ ಭಿಕ್ಷೆ ಬೇಡೋದು ಕರ್ಣಗೆ ಗೊತ್ತಾಗ್ಬೇಕು. ಅವಾಗ ಕರ್ಣ ಯಾವುದೇ ಕಾರಣಕ್ಕೂ ಸಾಹಿತ್ಯನ ಆ ಮನೆಗೆ ಕರ್ಕೊಂಡ್ ಬರೋಲ್ಲ ಅನ್ನೋದೇ ಇಲ್ಲಿ ಅರುಂಧತಿ ಪ್ಲಾನ್. ಅದೇ ತರ ಇಲ್ಲಿ ಅರುಂಧತಿ ಬಂದು ದೇವಸ್ಥಾನದಲ್ಲಿ ಅಮ್ಮ ಭಿಕ್ಷೆ ಹಾಕಿ ಅಂತ ಇಲ್ಲಿ ಭಿಕ್ಷೆನ ಬೇಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಪ್ರಸನ್ನ, ಆಯಿ, ವನಜ ಮೂವರು ಕೂಡ ನಿಂತಿರ್ತಾರೆ. Thank you so much everyone.